Hi hello welcome back to Vani Abhiruchi YouTube channel. ನಾನು ವನಿತಾ. ಎಂದಿನಂತೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಹಳ್ಳಿ ಸ್ಟೈಲಲ್ಲಿ ಮಟನ್ ಸಾರು ಮಾಡಿದ್ದೀನಿ. ಸಿಂಪಲ್ಲಾಗಿ ಮಾಡ್ಕೋಬಹುದು ಇದನ್ನು. ಎಲ್ಲರೂ ಹಳ್ಳೀಲಿ ಯಾವ ಥರ ಸಿಂಪಲ್ಲಾಗಿ ಮಾಡ್ತಾರೆ ಅನ್ನೋದು ನೋಡಿ ಈ ಥರ ಮಾಡ್ತಾರೆ. ಹಾಗಾಗಿ ನಾನು ಸಿಂಪಲ್ಲಾಗಿ ಒಂದು ಮಟನ್ ಸಾರು ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ, ರೊಟ್ಟಿ ಹಾಗೆ ಯಾವುದೇ ಒಂದು ಕಾಂಬಿನೇಷನ್ಗೂ ಕೂಡ ಈ ಒಂದು ಸಾರು ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ರುಚಿಯಾಗಿದೆ ಅಂದರೆ ನೀವು ಮಾಡ್ಕೊಳ್ಳಿ ಗೊತ್ತಾಗುತ್ತೆ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನ ಹೇಳ್ತಾ ಹೋಗ್ತೀನಿ ನೋಡಿ. ಸಾಂಬಾರು ಸೊಪ್ಪು, ಚಕ್ಕೆ ಲವಂಗ ತೊಗೊಂಡಿದ್ದೀನಿ. ಚಕ್ಕೆ ಒಂದು ನಾಲ್ಕು ಪೀಸು, ಲವಂಗ ಒಂದು ಏಳೆಂಟು ಪೀಸ್ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ, ಟೊಮೊಟೊ, ಮತ್ತು ತೆಂಗಿನಕಾಯಿ ಒಂದು ಬಟ್ಲಷ್ಟು, ಮತ್ತು ಸಾಂಬಾರು ಸೊಪ್ಪು ಮಾಮೂಲಿ, ಖಾರ ಪುಡಿ, ಧನಿಯಾ ಪುಡಿ ಬೇಕಾಗುತ್ತೆ. ಈಗ ನಾನು ಒಂದೊಂದಾಗಿಯೇ ಮಿಕ್ಸಿ ಜಾರ್ಗೆ ಹಾಕ್ತಾ ಹೇಳ್ತಾ ಹೋಗ್ತೀನಿ ಎಷ್ಟೆಷ್ಟು ಬೇಕು ಅಂತ. ಇದು ಈರುಳ್ಳಿ, ದೊಡ್ಡದಾಗಿ ಕಟ್ ಮಾಡಿರೋಂಥ ಈರುಳ್ಳಿ ಒಂದು ಹಾಕ್ಕೊಂಡಿದ್ದೀನಿ ನಾನು. ಅದೇ ಥರ ಕಾಯಿ ಇದು ಸುಮಾರು ಒಂದು ಬಟ್ಲಷ್ಟಿದೆ, ಒಂದು ಫುಲ್ ಅರ್ಧ ಭಾಗ ಅಷ್ಟು ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಣ್ಣು ಕೂಡ ಒಂದು ಹಾಕ್ಕೊಂಡಿದ್ದೀನಿ, ಇನ್ನೊಂದು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಈಗ ಶುಂಠಿ ಒಂದೂವರೆ ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸುಮಾರು ದೊಡ್ಡದಾಗಿ ಇರೋಂಥದ್ದು, ದೊಡ್ಡ ಗಾತ್ರದ ಒಂದು ಬೆಳ್ಳುಳ್ಳಿ ಫುಲ್ ಹಾಕ್ಕೊಂಡಿದ್ದೀನಿ ನೋಡಿ. ಹಾಗೆಯೇ ಲವಂಗ ಒಂದು ಎಂಟು ಪೀಸ್ ಬೇಕಾಗುತ್ತೆ. ಇದು ಮಟನ್ಗೆ ಅಂದರೆ ಸ್ವಲ್ಪ ಸ್ಟ್ರಾಂಗಾಗಿ ಇರಬೇಕಾಗುತ್ತೆ. ಸೊ ಹಾಗಾಗಿ ಇದೊಂದು ನಾಲ್ಕೈದು ಪೀಸು ಚಿಕ್ಕ ಚಿಕ್ಕ ಪೀಸ್ ಹಾಕ್ಕೊಂಡಿದ್ದೀನಿ ನೋಡಿ. ಚಕ್ಕೆ ಈಗ ಸ್ವಲ್ಪ ಸಾಂಬಾರು ಸೊಪ್ಪು ಹಾಕ್ಕೊಳ್ಳೋಣ. ಹಾಗೆಯೇ ಧನಿಯಾ ಪೌಡ್ರು ನಿಮಗೆ ಎಷ್ಟು ಬೇಕು ಒಂದು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಖಾರ ಪುಡಿ ಸ್ವಲ್ಪ ಸ್ಟ್ರಾಂಗ್ ಇದೆ ಇದು, ನಾನು ಹಾಗೆ ಹಾಗಾಗಿ ಒಂದು ಕಾಲಷ್ಟು ಹಾಕ್ಕೊಂಡಿದ್ದೀನಿ. ಜಾಸ್ತಿ ತುಂಬ ಖಾರ ಆಗ್ಬಿಡುತ್ತೆ ಅಂತ ಒಂದು ಒಂದೂವರೆ ಸ್ಪೂನ್ ಸಾಕು. ಇವಾಗ ನೀರು ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ನುಣ್ಣಗೆ ರುಬ್ಕೋಬೇಕು. ಇದು ಆಗಿದೆ ನೋಡಿ. ಇವಾಗ ಮಟನ್ ನಾನು ಕ್ಲೀನಾಗಿ ತೊಳೆದು ಕಟ್ ಮಾಡಿ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಕುಕ್ಕರ್ಗೆ ನಾನು ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಒಂದು ಕಟ್ ಮಾಡಿರೋ ಈರುಳ್ಳಿ ಮತ್ತು ಒಂದು ಟೊಮೆಟೊ ಹಣ್ಣು ಕಟ್ ಮಾಡಿರೋದು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಮತ್ತು ಟೊಮೊಟೊ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಕುಕ್ಕರ್ಗೆ. ಸೊ ಇದು ಫ್ರೈ ಆಗಿದೆ. ಇವಾಗ ನಾವು ಏನು ತೊಳೆದಿಟ್ಟಿದ್ದೀವಿ ಮಟನು ಅದನ್ನು ಹಾಕ್ಕೊತ ಹೋಗಬೇಕು ನೋಡಿ. ಈ ಥರ ಇದು ಡ್ರೈ ಆಗಬೇಕು. ಅಂದರೆ ಇದರಲ್ಲಿ ಹಸಿ ಏನು ಸ್ಮೆಲ್ ಇರುತ್ತೆ ಮತ್ತು ಹಸಿ ಹಸಿ ಹಂಗಿರುತ್ತೆ, ಅಂದರೆ ರೆಡ್ಡಿಶ್ ಎಲ್ಲ ಹೋಗಿ ಕಲರ್ ಚೇಂಜ್ ಆಗಬೇಕು. ಆ ಥರ ನಾವು ಬಾಡಿಸ್ಕೋಬೇಕು. ಇದ್ರದ್ದು ನೀರೆಲ್ಲ ಬಾಡಿದ್ರೇ ಇದು ತುಂಬ ಟೇಸ್ಟಾಗಿ ಬರುತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ನೀವು ಬಾಡಿಸ್ಕೊಳ್ಳಿ ನೋಡಿ ಈ ಥರ. ಇಷ್ಟಕ್ಕೆ ನೀವು ಬೇಕಾದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕೂಗಿಸ್ಕೋಬೋದು, ಅಂದರೆ ಒಂದೆರಡು ಮೂರು ವಿಷಲ್ ಹಾಕಿಸ್ಕೋಬೋದು. ಇಲ್ಲ ಬೇಡ ನಾವೇನು ಮಸಾಲೆ ಹಾಕ್ಬಿಟ್ಟೆ ಕೂಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ನಾನು ಅದೇ ಥರ ಮಾಡಿದ್ದೀನಿ, ಏಕೆಂದರೆ ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂತ. ನೋಡಿ, ಇವಾಗ ನಾನು ಮಸಾಲೆ ಎಲ್ಲ ಹಾಕ್ಕೊಂಡ್ಬಿಟ್ಟು ಎಲ್ಲ ಮಸಾಲೆನೂ ಹಾಕ್ಕೊತಾ ಇದ್ದೀನಿ. ಇವಾಗ ಏನು ರುಬ್ಬಿದ್ದೀವಿ ಅದು ನೀರು ನಮಗೆ ಎಷ್ಟು ಬೇಕು, ಸಾರು ಮಾಡ್ತಿರೋದ್ರಿಂದ ಸ್ವಲ್ಪ ತೆಳ್ಳಗೆ ಮಾಡಬೇಕಾಗುತ್ತೆ. ನೋಡಿ, ಈ ಥರ ನಾನು ತೆಳ್ಳಗೆ ಮಾಡಿಕೊಂಡು ಇವಾಗ ನಾನು ನೀರು ಹಾಕ್ಕೊಂಡಿದ್ದಾಗಿದೆ. ಸ್ವಲ್ಪ ಸಾಂಬಾರು ಸೊಪ್ಪು ಹಾಕ್ಕೊಳ್ಳೋಣ. ಇವಾಗ ಒಂದು ವಿಶಿಲ್ ಹಾಕಿಸಿ, ಅಂದರೆ ಕೂಗ್ಸೋಣ, ಕ್ಯಾ ಕುಕ್ಕರ್ ಕ್ಯಾಪ್ ಹಾಕ್ಕೊಳ್ಳೋಣ. ನೋಡಿ, ಅದಕ್ಕೂ ಮೊದಲೊಂದು ಟಿಪ್ಸು, ಈ ಒಂದು ತೆಂಗಿನಕಾಯಿ ಚಿಪ್ಪು ಇದಕ್ಕೆ ಹಾಕಿದರೆ ಇದು ಚೆನ್ನಾಗಿ ಬೇಯುತ್ತೆ. ಮಟನ್ನು ಕೆಲವು ಸಲ ಬೇಯಲ್ಲ, ಸೊ ಹಾಗಾಗಿ ಒಂದು ಮೂರು ವಿಶಿಲ್ ಅಥವಾ ಐದು ವಿಶಿಲ್ಗೆ ಬೆಂದ್ಬಿಡುತ್ತೆ. ನೋಡಿ, ಅದೊಂದು ಟಿಪ್ಸ್ ನಿಮಗೆ. ಇವಾಗ ಇನ್ನು ಕುಕ್ಕರ್ ಕ್ಲೋಸ್ ಮಾಡೋಣ. ಒಂದು ಮೂರು ವಿಶಿಲ್ ಬೇಕಾಗುತ್ತೆ, ಇಲ್ಲ ಅಂದರೆ ಒಂದು ಐದು ವಿಶಿಲಾದರೂ ಬೇಕಾಗುತ್ತೆ. ನೋಡಿ ಹೇಗೆ ಬೆಂದಿದೆಯಾ ಇಲ್ವಾ ಅಂತ ನೋಡಿ. ಬೆಂದಿಲ್ಲ ಅಂದರೆ ಮತ್ತೊಂದು ಸಲ ವಿಶಿಲ್ ಹಾಕಿಸ್ಕೊಳ್ಳಿ. ನನಗೆ ಇದು ಮೂರು ನಾಲ್ಕು ವಿಶಿಲ್ಗೆ ಬೆಂದಿದೆ ಮಟನು, ಮತ್ತು ಬೆಂದಿದೆ. ಮತ್ತು ಇನ್ನೊಂದು, ಈ ಚಿಪ್ಪು ಯಾರಿಗೂ ಹೇಳಬೇಡಿ, ಇದು ಗೃಹಿಣಿಯರಿಗೆ, ಅಂದರೆ ಯಾರು ಅಡುಗೆ ಮಾಡ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರೋಂಥ ಟಿಪ್ಸು. ಆ ಚಿಪ್ಪನ್ನ ತೆಗ್ದಾಕ್ಬಿಡಿ. ಈಗ ನೋಡಿ, ಇದು ಕುದ್ದಿದ್ದಾಗಿದೆ. ಕುದ್ದಾದಮೇಲೆ ನಾನು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಈ ಹಳ್ಳಿ ಸ್ಟೈಲ್ ಮಟನ್ ಸಾರು ಸಿಂಪಲ್ಲಾಗಿ ಮಾಡಿದ್ದೀನಿ, ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ನೀವು ಕೂಡ ಮಾಡ್ಕೊಳ್ಳಿ. ಮಾಡಿಕೊಂಡು ಟೇಸ್ಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಿಂಪಲ್ಲಾಗಿದೆ ಇದು ನೋಡಿ. ಎಲ್ಲ ಒಂದು ಮುದ್ದೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಅನ್ನ ಮಾಡ್ಕೊಂಡಿದ್ದೆ, ಸೊ ಅನ್ನಕ್ಕೆ ನಾನು ಹಾಕ್ಕೊಂಡಿದ್ದೀನಿ. ಈ ಒಂದು ಸಾರು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.